ಸರಕಾರಿ ಆಸ್ತಿ ರಕ್ಷಿಸಲು ಪುತ್ತೂರು ನಗರಸಭೆಯ ನಿರ್ಲಕ್ಷ್ಯದ ವಿರುದ್ಧ ಜಿಲ್ಲಾಧಿಕಾರಿ ಹಾಗೂ ಶಾಸಕರಿಗೆ ದೂರು.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಪುತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಪ್ರಥಮ ಲೇಔಟ್ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುವ ಮಕ್ರಂಪಾಡಿಯಲ್ಲಿರುವ ಪುತ್ತೂರಾಯ ಲೇಔಟ್ನಲ್ಲಿ ಒಂದು ಮನೆಗಾಗಿ ನಿಯಮ ಉಲ್ಲಂಘಿಸಿ ಅನಧಿಕೃತ ರಸ್ತೆ ನಿರ್ಮಾಣ ಮಾಡಲು ಪಾರ್ಕಿಗೆ ಗುರುತಿಸಿದ ಸ್ಥಳ ಒತ್ತುವರಿ ಯತ್ನಕ್ಕೆ ಪುತ್ತೂರು ನಗರಸಭೆಯಿಂದ ತಡೆ ಹಾಕಿ ತಡೆಬೇಲಿ ನಿರ್ಮಾಣ ಮಾಡಿದ್ದನ್ನು ಒತ್ತುವರಿದಾರರು ಕಿತ್ತೆಸೆದು ತಿಂಗಳಾಗುತ್ತಾ ಬಂದರೂ ಅವರ ವಿರುದ್ಧ ನಗರಸಭೆಯಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸರ್ಕಾರಿ ಸ್ಥಳದ ಸಂರಕ್ಷಣೆಗೆ ಕ್ರಮ ಕೈಗೊಳ್ಳದ ನಗರಸಭೆ ಆಡಳಿತದ ನಿರ್ಲಕ್ಷ್ಯಕ್ಕೆ ಬೇಸತ್ತಿರುವ ಸ್ಥಳೀಯ ನಿವಾಸಿಗಳು ಇದೀಗ ದಕ್ಷಿಣ kannada ಜಿಲ್ಲಾಧಿಕಾರಿ ಹಾಗೂ ಪುತ್ತೂರು ಶಾಸಕರಿಗೆ ದೂರು ನೀಡಿದ್ದಾರೆ. ಒತ್ತುವರಿ ತಡೆ ಹಾಕಿದ್ದ ನಗರಸಭೆಯ ಪುತ್ತೂರಾಯ ಲೇಔಟ್ನಲ್ಲಿ ಹದಿನೈದು ಸೈಟುಗಳಲ್ಲಿ ಆರು ಮನೆಗಳಿದ್ದು, ಇವುಗಳಲ್ಲಿ ಹಿರಿಯ ನಾಗರಿಕರು ವಾಸ್ತವ್ಯ ಹೊಂದಿದ್ದಾರೆ. ಆದರೆ ಲೇಔಟ್ನಲ್ಲಿ ಸಾರ್ವಜನಿಕ ಉಪಯೋಗಕ್ಕಾಗಿ ಮತ್ತು ಸಿವಿಕ್ಸ್ ಎಮಿನೇಟ್ಸ್ ಬಗ್ಗೆ ಕಾದಿರಿಸಿದ ಸ್ಥಳದಲ್ಲಿ ಅನಧಿಕೃತವಾಗಿ ಒಂದು ಮನೆಯ ಅನುಕೂಲಕ್ಕಾಗಿ ರಸ್ತೆ ನಿರ್ಮಿಸಲಾಗಿತ್ತು. ಅವರಿಗೆ ಬೇರೆ ರಸ್ತೆ ಇದ್ದರೂ ಸಾರ್ವಜನಿಕ ಉಪಯೋಗದ ಜಾಗದಲ್ಲೇ ಒತ್ತಾಯಪೂರ್ವಕವಾಗಿ ರಸ್ತೆ ನಿರ್ಮಿಸಲಾಗುತ್ತಿದೆ ಎನ್ನುವ ಆರೋಪ ಸ್ಥಳೀಯರಿಂದ ವ್ಯಕ್ತವಾಗಿತ್ತು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಹದಿನಾರರಂದು ಸ್ಥಳದ ಮೂಲ ಮಾಲಕರು ಹಾಗೂ ಸ್ಥಳೀಯರು ಆರು ಮಂದಿ ಸೇರಿ ನಗರಸಭೆಗೆ ಮನವಿ ಸಲ್ಲಿಸಿದ್ದರು. ದೂರಿನ ಪ್ರಕಾರ ಪುತ್ತೂರು ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪೌರ ಆಯುಕ್ತರು ಸಹಿತ ಎಲ್ಲರೂ ಭೇಟಿ ನೀಡಿ ಪರಿಶೀಲಿಸಿ ಸಾರ್ವಜನಿಕ ಜಾಗವನ್ನು ಬಳಸಿಕೊಂಡು ಅನಧಿಕೃತ ರಸ್ತೆ ನಿರ್ಮಿಸುವುದನ್ನು ಮನಗಂಡು ಪೌರ ಆಯುಕ್ತರು ತಕ್ಷಣ ಕೆಲಸ ನಿಲ್ಲುವಂತೆ ಸೂಚನೆ ನೀಡಿದರು. ಆದರೆ ಅನಧಿಕೃತ ರಸ್ತೆ ನಿರ್ಮಿಸುವವರು ಮುಂದುವರಿಸಿದಾಗ ನಗರಸಭಾ ಪೌರ ಆಯುಕ್ತ ಮಧು ಎಸ್ ಮನೋಹರ್ ನೇತೃತ್ವದ ತಂಡ ಫೆಬ್ರವರಿ ಮೂರರಂದು ಸ್ಥಳಕ್ಕೆ ಭೇಟಿ ನೀಡಿ ಫೆಬ್ರವರಿ ಐದರಂದು ಪೊಲೀಸ್ ಸಿಬ್ಬಂದಿ ಸಹಿತ ನಗರಸಭೆ ಅಧಿಕಾರಿಗಳು ಆಗಮಿಸಿ ತಂತಿ ಬೇಲಿ ಅಳವಡಿಸಲಾಗಿತ್ತು. ಬೇಲಿ ತೆರವು ಮಾಡಿ ಮಾರ್ಚ್ ಎರಡರಂದು ಸಂಜೆ ಸಾರ್ವಜನಿಕ ಸೊತ್ತು ಅನಧಿಕೃತವಾಗಿ ಒತ್ತುವರಿ ಮಾಡಿ ನಕ್ಷೆಯಲ್ಲಿ ಇಲ್ಲದಿದ್ದರೂ ರಸ್ತೆ ನಿರ್ಮಿಸಲು ಪ್ರಯತ್ನಿಸುತ್ತಿರುವ ಡೆನ್ನಿಸ್ ಎಂಬವರು ಇಬ್ಬರು ಸಹಚರರೊಂದಿಗೆ ಮಾರಕಾಯುಧಗಳೊಂದಿಗೆ ಬಂದು ಬೆದರಿಕೆಯೊಡ್ಡಿ ಹತ್ತು ಕಂಬ ಹಾಗೂ ತಂತಿ ಬೇಲಿಯನ್ನು ಸಮೀಪದ ಪೊದೆಗೆ ಎಸೆದು ರಸ್ತೆ ನಿರ್ಮಿಸಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳಾದ ಆರು ಮಂದಿ ಪುತ್ತೂರು ನಗರ ಪೊಲೀಸ್ ಠಾಣೆ ಹಾಗೂ ನಗರಸಭೆಗೆ ದೂರು ನೀಡಿದ್ದರು. ಪಾರ್ಕ್ ಜಾಗ ದುರುಪಯೋಗ. ಲೇಔಟ್ ಒಳಗಡೆ ಸಾರ್ವಜನಿಕ ಪಾರ್ಕ್ ನಿರ್ಮಾಣಕ್ಕೆ ಐವತ್ತ ಐದು ಸೆಂಟ್ಸ್ ಜಾಗ ಅಳತೆ ಮಾಡಿ ಗುರುತಿಸಿ ಹಲವು ವರ್ಷಗಳು ಕಳೆದಿದೆ. ಇದೀಗ ನಕ್ಷೆಯಲ್ಲಿ ಇಲ್ಲದ ಅನಧಿಕೃತ ರಸ್ತೆಗಾಗಿ ನಗರಸಭೆಯು ಸಾರ್ವಜನಿಕ ಸೊತ್ತು ಸ್ವಲ್ಪವಾಗಿಯೇ ಕರಗುತ್ತಿದೆ. ನಗರಸಭೆ ಅಳವಡಿಸಿದ ತಂತಿ ಬೇಲಿಯನ್ನು ಕಿತ್ತೆಸೆದರೂ ಆರೋಪಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕನಿಷ್ಠ ಪೊಲೀಸ್ ದೂರನ್ನೂ ನಗರಸಭೆ ಕಡೆಯಿಂದ ನೀಡಿ ಕ್ರಮ ಕೈಗೊಳ್ಳದೆ ಆರೋಪಿಗಳಿಗೆ ಪರೋಕ್ಷ ಬೆಂಬಲ ನೀಡಲಾಗಿದೆ ಎನ್ನುವ ಆರೋಪ ಸ್ಥಳೀಯರದ್ದು. ಇದೀಗ ಸ್ಥಳೀಯ ಆರು ಮಂದಿ ದಕ್ಷಿಣ kannada ಜಿಲ್ಲಾಧಿಕಾರಿ, ಪುತ್ತೂರು ಶಾಸಕರು, ಪುತ್ತೂರು ಸಹಾಯಕ ಆಯುಕ್ತರಿಗೆ ದೂರು ನೀಡಿ ಸಾರ್ವಜನಿಕ ಆಸ್ತಿ ಹಾನಿ ತಡೆ ಕಾಯ್ದೆ ಪ್ರಕಾರ ಆರೋಪಿ ಡೆನ್ನಿಸ್ ಎಂಬಾತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಜೊತೆಗೆ ಲೋಕಾಯುಕ್ತ ತನಿಖೆಗೂ ಆಗ್ರಹಿಸಿ ದೂರು ನೀಡಲು ನಿರ್ಧರಿಸಿದ್ದಾರೆ.